ಬೆಂಗಳೂರು : ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆ.ಗೊಲ್ಲಹಳ್ಳಿಯಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದ ಎಸ್.ಟಿ ಸೋಮಶೇಖರ್ ಅವರ ಆದೇಶದ ಮೇರೆಗೆ ಕಗ್ಗಲೀಪುರ ಬ್ಲಾಕ್ ಅನ್ನು ರಚನೆ ಆದ್ಮೇಲೆ ಅಲ್ಪಸಂಖ್ಯಾತರ ವಿಭಾಗದ ಮೊಟ್ಟ ಮೊದಲನೇ ಬಾರಿಗೆ ಸಭೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೌಶದ್ ಅಲಿ ಕಗ್ಗಲೀಪುರ ಬ್ಲಾಕ್ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು, ಸೈಯದ್ ರೆಹಮಾನ್ ಅವರು, ನೂರ್ ಅಹ್ಮದ್ ಹಿರಿಯ ಮುಖಂಡರು, ಫರ್ಷಿದ್ ಅವರು ಕೆಂಗೇರಿ ಬ್ಲಾಕ್ ಅಧ್ಯಕ್ಷರು, ಸಜ್ಜದ್ ಬಾಬು ಅವರು, ನಜೀರ್ ಅಹ್ಮದ್ ಹೆಚ್ ಗೊಲ್ಲಹಳ್ಳಿ, ಚಾಂದ್ ಪಾಷಾ ಕೆ ಗೊಲ್ಲಹಳ್ಳಿ, ಜಿಯಾವುಲ್ಲಾ, ಅಗರ ಪಂಚಾಯಿತಿಯ ಫಯಾಜ್ ಹಾಗೂ ರೆಹಮಾನ್ ಅವರು, ಕಗ್ಗಲೀಪುರ ಪಂಚಾಯಿತಿಯ ಸಲೀಂ ನೆಲಗೂಳಿ ಪಂಚಾಯಿತಿಯವರು, ಜಾಕೋಬ್ ತರಳು ಪಂಚಾಯಿತಿಯವರು, ಆಂಟೋನಿ ಸೋಮನಹಳ್ಳಿ ಪಂಚಾಯಿತಿಯವರು ಹಾಗೂ ಕಗ್ಗಲೀಪುರದ ಬ್ಲಾಕ್ನ 8 ಪಂಚಾಯಿತಿಗಳ ಅಲ್ಪಸಂಖ್ಯಾತ ಮುಖಂಡರು ಉಪಸ್ಥಿತರಿದ್ದರು ಹಾಗೂ ಈ ಸಭೆಯನ್ನು ಯಶಸ್ವಿಯಾಗಿ ನೆರವೇರಿತು.
ದೃಷ್ಟಿಯಿಂದನೂ ಸಹ ಈ ಸಭೆನ ಕರೆದು ನಾವು ಪಂಚಾಯಿತಿ ಅಧ್ಯಕ್ಷರನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನೀವುಗಳೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಜ್ಜದ್ ಬಾಬು ಅವರು ಮಾತಾಡಬೇಕಂತ ಕೇಳ್ತೀನಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ನಮ್ಮ ಸ್ನೇಹಿತರು ಮಹೇಶ್ ಅವರಿಗೆ, ಹಾಗೆ ನಮ್ಮ ಹಿರಿಯ ಮುಖಂಡರು ನೂರ್ ಅಹಮದ್ ಅವರು, ಅವರ ದೇಣಿಗೆ ತುಂಬ ಅಪಾರ. 35 ವರ್ಷದಿಂದ ಅವರು ಸತತವಾಗಿ ನಮ್ಮ ಎಸ್.ಟಿ ಸೋಮಶೇಖರ್ ಅವ್ರ ಜೊತೆಯಲ್ಲಿ ದುಡಿದಿದ್ದಾರೆ. ಅವರು ಸ್ವಾಗತ ಬಯಸ್ತೀನಿ. ಹಾಗೆ ನಮ್ಮ ಕೆ.ಗೊಲ್ಲಹಳ್ಳಿ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಸಂಜೀವ್ ಗೌಡ್ರ, ಸಂಜೀವ್ ರಾಜ್ ಅವರಿಗೆ ಸ್ವಾಗತ ಬಯಸ್ತೀನಿ. ಹಾಗೆ ನಮ್ಮ ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರು.